ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ದೇವಸ್ಥಾನದಲ್ಲ ಅವರಿಬ್ಬರ ಮೊದಲ ಭೇಟಿ ನಿನಗೆ ಹೇಗೆ ಗೊತ್ತು? ಓ, ಹಾಗಿದ್ರೆ ನಿನ್ನ ಮಗ ನಿನ್ನ ಹತ್ರ ಎಲ್ಲ ವಿಷಯನೂ ಇದಕ್ಕೂ ಮುಂಚಿತವಾಗಿ ಹೇಳಿದ್ದ ಅಂತ ಆಯಿತು. ಮತ್ತೆ ನನಗೆ ಯಾಕೆ ನೀನು ಈ ವಿಷಯ ಹೇಳದೆ ಇಷ್ಟು ದಿನ ಮುಚ್ಚಿಟ್ಟಿದ್ದೆ ಎಂದು ಹೆಂಡತಿಯನ್ನು ಗುರಾಯಿಸುತ್ತಾ ಕೇಳಿದರು. ಆಗ ಎದರಿದ ಪದ್ಮ, ಅಯ್ಯೋ ಇದೇನಾಗೋಯ್ತು, ನಾನೇನೋ ಇವರಿಬ್ಬರನ್ನು ಬಚಾವ್ ಮಾಡೋಕೆ ಹಾಗೆ ಹೇಳಿದ್ರೆ ಇವರು ಬೇರೆಯೇ ಅರ್ಥ ಮಾಡ್ಕೊಂಡ್ರಲ್ಲ, ಇವರಿಬ್ಬರು ಪ್ರೀತಿ ಮಾಡೋ ವಿಷಯ ನನಗೂ ಈಗಲೇ ತಾನೇ ಗೊತ್ತಾಗಿದ್ದು, ಹಾಗಿದ್ಮೇಲೆ ಮುಂಚೆ ಹೇಗೆ ತಾನೇ ಹೇಳೋಕೆ ಸಾಧ್ಯ ಎಂದು ಮನಸ್ಸಿನಲ್ಲಿಯೇ ಗೊಣಗಿಕೊಂಡು, ಇಲ್ಲ ರೀ, ಇವ್ರು ಪ್ರೀತಿ ಮಾಡೋ ವಿಷಯ ನನಗೆ ಗೊತ್ತಿರಲಿಲ್ಲ, ನೀವು ಹೇಳಿದ ಮೇಲೇ ನನಗೂ ಗೊತ್ತಾಗಿದ್ದು ಎಂದರು. ಮತ್ತೆ ಇವರು ಮೊದಲು ಭೇಟಿಯಾಗಿದ್ದು ದೇವಸ್ಥಾನದಲ್ಲೇ ಅಂತ ಹೇಗೆ ಹೇಳಿದೆ? ಅದು ರೀ, ನಾನು ಆಗಲೇ ಹೇಳಿದ್ನಲ್ಲ, ರಶ್ಮಿನ ನಾನು ನೋಡಿದ್ದು ದೇವಸ್ಥಾನದಲ್ಲಿ ಅಂತ. ಆಗ ನನ್ನ ಜೊತೆ ಸಿದ್ದು ಕೂಡ ಬಂದಿದ್ದ. ಆಗಲೇ ಇಬ್ಬರಿಗೂ ಪರಿಚಯವಾಗಿ ಸ್ನೇಹ ಪ್ರೀತಿಯಾಗಿದೆ ಅಲ್ವೇನೋ ಸಿದ್ದು ಎಂದು ಮಗನ ಹತ್ತಿರ ಕೇಳಿದರು. ಹಾಂ ಹಾಂ ಅಪ್ಪ, ಅಮ್ಮ ಹೇಳ್ತಿರೋದು ನಿಜ, ನಾವು ಮೊದಲು ಭೇಟಿಯಾಗಿದ್ದೇ ದೇವಸ್ಥಾನದಲ್ಲಿ ಎಂದು ಮ್ಯಾನೇಜ್ ಮಾಡಿದ. ಸರಿ ಎಂದು ಎದ್ದು ನಿಂತು, ರಶ್ಮಿ ನಿನ್ನ ಜೊತೆ ಸ್ವಲ್ಪ ಪರ್ಸ್ನಲಾಗಿ ಮಾತಾಡ್ಬೇಕು ನಾನು, ಹಿಂದೆ ಬಾ ಎಂದು ಹೇಳಿ ಮುಂದೆ ಹೋಗುತ್ತಾರೆ. ಆಗ ಅಂಜಿಕೆಯಲ್ಲಿ ಸಿದ್ದುವಿನ ಮುಖ ನೋಡುತ್ತಾಳೆ ರಶ್ಮಿ. ಏನೂ ಹಾಗಲ್ಲ, ಹೋಗಿ ಧೈರ್ಯವಾಗಿ ಮಾತಾಡ್ಬನ್ನಿ ಎಂದು ಹೇಳಿ ಕಳುಹಿಸಿದ. ಅಲ್ಲಿಂದ ಎದ್ದು ಗಾರ್ಡನ್ಗೆ ಬಂದಿದ್ದರು ಶಂಕರ್. ಅವರ ಹಿಂದೆ ರಶ್ಮಿನೂ ಬಂದು ನಿಂತಳು. ಸಿದ್ದು ನಿಮ್ಮ ಮನೆಯ ಪರಿಸ್ಥಿತಿ ಬಗ್ಗೆ ಹೇಳ್ದ. ಮನೆಗೋಸ್ಕರ ತುಂಬ ಕಷ್ಟಪಡ್ತಾ ಇದ್ದೀಯಾ ಅನ್ನೋದು ಗೊತ್ತಾಯಿತು, ಸೊ ಅದಕ್ಕೆ ತಗೋ ಇದು ಎಂದು ತಮ್ಮ ಕೋಟ್ನಲ್ಲಿ ಇದ್ದ ಚೆಕ್ ಬುಕ್ಕನ್ನು ತೆಗೆದು 10 ಲಕ್ಷದ ಒಂದು ಚೆಕ್ ಬರೆದು ಅವಳ ಮುಂದೆ ಹಿಡಿದರು. ಇಲ್ಲ ಅಂಕಲ್, ನನಗೆ ಬೇಡ, ನಮ್ಮ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ ಅನ್ನೋದು ನಿಜ, ಹಾಗೆ ಅದಕ್ಕೋಸ್ಕರ ನಾನು ಕಷ್ಟಪಡ್ತಿರೋದು ನಿಜ. ಆದರೆ ನಿಮ್ಮ ಹತ್ರ ದುಡ್ಡು ತಗೊಂಡು ಸಾಲ ತೀರಿಸಬೇಕಾದ ತೀರಾ ಹದಗೆಟ್ಟಿರೋ ಪರಿಸ್ಥಿತಿ ಇನ್ನೂ ಬಂದಿಲ್ಲ. ನಿಮ್ಮ ಮಗನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ಮಾತ್ರಕ್ಕೆ ನಮ್ಮ ಕಷ್ಟಕ್ಕೆ ಅವರನ್ನು ಬಳಸಿಕೊಳ್ಳೋ ಅಂಥ ಹುಡುಗಿ ನಾನಲ್ಲ. ನನ್ನ ಹತ್ರ ಕೆಲಸ ಇದೆ, ದುಡಿದು ನಮ್ಮ ಮನೆ ಸಾಲ ತೀರಿಸೋ ಅಷ್ಟು ನನ್ನಲ್ಲಿ ಶಕ್ತಿ ಇದೆ. ಸೊ ಈ ದುಡ್ಡು ನನಗೆ ಬೇಡ. ಹಾಗೆ ನನ್ನ ಮೇಲೆ ನಿಮಗೆ ಇರುವ ಕನ್ಸರ್ನ್ಗೆ ತುಂಬ thanks uncle ಎಂದು ಆ ದುಡ್ಡನ್ನು ನಯವಾಗಿ ನಿರಾಕರಿಸಿದಳು. ಇದನ್ನು ಕೊಟ್ಟಿದ್ದು ನಿನ್ನ ಮೇಲಿನ ಕನ್ಸರ್ನಿಂದ ಅಲ್ಲ ಎಂದು ಮತ್ತೊಂದು ಚೆಕ್ ತೆಗೆದು ಅದಕ್ಕೆ ಸೈನ್ ಮಾಡಿ, ತಗೋ ಬ್ಲ್ಯಾಂಕ್ ಚೆಕ್, ಇದರ ಮೇಲೆ ಎಷ್ಟಾದರೂ ಅಮೌಂಟ್ ಬರ್ಕೋ, ಬಟ್ ನಾಳೆಯಿಂದ ನನ್ನ ಮಗನ ಜೊತೆ ಪ್ರೀತಿ ಗೀತಿ ಅಂತ ಬರಬೇಡ ಎಂದು ಬ್ಲ್ಯಾಂಕ್ ಚೆಕ್ಕನ್ನು ಅವಳ ಮುಂದೆ ಹಿಡಿಯುತ್ತಾರೆ. ಅವರ ಮಾತು ಕೇಳಿದ ರಶ್ಮಿಗೆ ಆಘಾತವಾಯಿತು. ಅಂಕಲ್, ಏನು ಹೇಳ್ತಾ ಇದ್ದೀರಾ ಎಂದು ಆಘಾತದಿಂದಲೇ ಕೇಳಿದಳು. ನೀನು ಈಗ ಏನು ಕೇಳಿಸ್ಕೊಂಡೋ ಅದನ್ನೇ ಹೇಳ್ತಾ ಇರೋದು. ನನ್ನ ಮಗನಿಗೆ ನೀನು ಸರಿಯಾದ ಜೋಡಿ ಅಂತ ನನಗನ್ನಿಸ್ತಾ ಇಲ್ಲ. He deserve better ಅನ್ನೋದು ನನ್ನ ಅಭಿಪ್ರಾಯ. ಹೋಗಲಿ, ನನ್ನ ಅಭಿಪ್ರಾಯ ಬಿಡು. ನಿನಗೆ ಅನಿಸುತ್ತಾ ನೀನು ನನ್ನ ಮಗನಿಗೆ ಈ ಮನೆಗೆ ತಕ್ಕನಾದ ಸೊಸೆ ಅಂತ? ನಂಗೆ ಪ್ರಾಮಾಣಿಕ ಉತ್ತರ ಬೇಕು ಎಂದರು. ಆಗ ತಲೆ ತಗ್ಗಿಸಿ ನಿಂತಳು ರಶ್ಮಿ. ಆಗ ವ್ಯಂಗ್ಯವಾಗಿ ನಕ್ಕ ಶಂಕರ್ ಅವರು, ನೋಡಿದ್ಯಾ, ನಿನಗೆ ಹಾಗೆ ಅನ್ಸಲ್ಲ ಅಂದಮೇಲೆ ನಾನು ನಿನ್ನ ಸೊಸೆ ಅಂತ ಒಪ್ಕೋಬೇಕು ಅಂತ ಹೇಗೆ ನಿರೀಕ್ಷೆ ಮಾಡ್ತೀಯಾ ಎಂದು ಒಂದು ಹುಡುಗಿಯ ಫೋಟೋವನ್ನು ರಶ್ಮಿ ಮುಂದೆ ಹಿಡಿದು, ಇವಳ ಹೆಸರು ಐಶ್ವರ್ಯ ಅಂತ, ಬಿಸ್ನೆಸ್ ವುಮೆನ್. ಇವಳಪ್ಪನ ಕಂಪನಿ ಲಾಸ್ನಿಂದ ನೆಲ ಕಚ್ಚಿದಾಗ ತಾನೇ ಆ ಕಂಪನಿಯ ಜವಾಬ್ದಾರಿ ವಹಿಸ್ಕೊಂಡು ಅವಳ ಬುದ್ಧಿವಂತಿಕೆಯಿಂದ ಆ ಕಂಪನಿಯನ್ನು ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ದಾಳೆ ಎಂದು ರಶ್ಮಿ ಕೈಗೆ ಅವಳ ಫೋಟೋ ಕೊಡುತ್ತಾರೆ. ಇವಳು ಆಸ್ತಿ ಅಂತಸ್ತಲ್ಲಿ ನಮಗಿಂತ ತುಂಬ ಕೆಳಗೆ ಇರಬಹುದು, ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅವಳಲ್ಲಿ ನನಗೆ ಇಷ್ಟವಾಗಿದ್ದು ಕಾನ್ಫಿಡೆನ್ಸ್, ಧೈರ್ಯ, ಅವಳ ಪರಿಶ್ರಮ, ಬುದ್ಧಿವಂತಿಕೆ, ಇವೆಲ್ಲ ಕ್ವಾಲಿಟೀಸ್ಗಳು ಇವಳೊಬ್ಬಳಲ್ಲೇ ಇದೆ. ಇವಳನ್ನು ನನ್ನ ಮಗನಿಗೆ ತಂದರೆ ಈ ಮನೆಯ ಸೊಸೆಯಾಗಿ ಅಲ್ಲದೆ ನಮ್ಮ ಕಂಪನಿಯನ್ನು ಸಹ ಸಿದ್ದುವಿನ ಜೊತೆ ನಿಭಾಯಿಸೋ ಸಾಮರ್ಥ್ಯ ಇವಳಿಗೆ ಇದೆ. ಸಿದ್ದುವಿನ ಏಳಿಗೆಯ ಜೊತೆಯಾಗಿ ನಿಲ್ಲುತ್ತಾಳೆ. ಅದಕ್ಕೆ ಇವಳೇ ನನ್ನ ಸೊಸೆ ಅಂತ ನಿರ್ಧಾರ ಮಾಡಿದ್ದೀನಿ ಎನ್ನುತ್ತಾರೆ. ಅಂಕಲ್, ಪ್ಲೀಸ್ ಅಂಕಲ್, ನಮ್ಮಿಬ್ಬರನ್ನ ದೂರ ಮಾಡಬೇಡಿ. ನಾನು ಅವರನ್ನು ತುಂಬ ಪ್ರೀತಿ ಮಾಡ್ತೀನಿ. ಇನ್ನೂ ಅವರನ್ನು ನಾನು ಮದುವೆ ಆಗಿಲ್ಲ ಎಂದರೂ ನನ್ನ ಮನಸ್ಸಲ್ಲಿ ಈಗಾಗಲೇ ಗಂಡನ ಸ್ಥಾನ ಕೊಟ್ಬಿಟ್ಟಿದ್ದೀನಿ. ಅವರನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಹೌದು ಅಂಕಲ್, ಈ ಹುಡುಗಿ ನನಗಿಂತ ಎಲ್ಲದರಲ್ಲೂ ಮೇಲಿದ್ದಾಳೆ ಅನ್ನೋದನ್ನು ನಾನು ಒಪ್ಕೊತೀನಿ. ಆದರೆ ನನ್ನಷ್ಟು ಅವರನ್ನು ಯಾರೂ ಪ್ರೀತಿ ಮಾಡಲ್ಲ. ಸಿದ್ಧಾರ್ಥ್ ಅವರ ಏಳಿಗೆಗೆ ಜೊತೆಯಾಗೋಕೆ ನನ್ನಿಂದ ಸಾಧ್ಯ ಇಲ್ಲದೆ ಇದ್ದರೂ ಸದಾ ಅವ್ರ ಏಳಿಗೆಯನ್ನು ಬಯಸೋ ಹೆಂಡತಿ ಆಗಬಲ್ಲೆ ಅನ್ನೋದನ್ನು ಬೇಕಿದ್ದರೆ ಹೇಳ್ತೀನಿ. ಪ್ಲೀಸ್ ಅಂಕಲ್, ಅವರಿಂದ ದೂರ ಇರುವಂತ ಮಾತ್ರ ಹೇಳಬೇಡಿ ಎಂದು ಅಳುತ್ತಾ ಬೇಡಿಕೊಂಡಳು. ನೋಡು, ನೀನು ಏನೇ ಹೇಳಿದ್ರೂ ನನಗೆ ನಿನ್ನ ಸೊಸೆ ಅಂತ ಒಪ್ಕೊಳ್ಳೋಕ್ಕೆ ಸಿದ್ಧ ಇಲ್ಲ. ಇಷ್ಟು ಮೀರಿ ನಿನಗೆ ಸಿದ್ಧೂನೇ ಬೇಕು ಅನ್ನೋದಾದರೆ ಅವನಿಗೆ ಬರಬೇಕಾದ ಆಸ್ತಿ ಏನಿದೆಯೋ ಅದನ್ನು ಕೊಡ್ತೀನಿ. ಅವನನ್ನು ಮದುವೆ ಮಾಡಿಕೊಂಡು ಸುಖವಾಗಿ ಇರು. ಬಟ್ ಇನ್ಮುಂದೆ ಅವನಿಗೂ ಈ ಮನೆಗೂ ಯಾವುದೇ ಸಂಬಂಧ ಇರೋದಿಲ್ಲ ಅಷ್ಟೆ ಎಂದು ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿದರು. ಅವರ ಮಾತು ಕೇಳಿ ಸಿಡಿಲು ಬಡಿದಂತೆ ಆಗಿತ್ತು ರಶ್ಮಿಗೆ. ಅವಳು ಯಾವುದು ಆಗಬಾರದು ಎಂದು ಸಿದ್ದು ಪ್ರೀತಿನ ಒಪ್ಪಿಕೊಳ್ಳೋಕೆ ಹಿಂದು ಮುಂದು ನೋಡಿದಳೋ, ಈಗ ಅದೇ ಆಗುತ್ತಾ ಇರೋದನ್ನು ನೋಡಿ ದಿಕ್ಕೇ ತೋಚದಂತೆ ಆಗಿತ್ತು. ಅಪ್ಪನ ಪ್ರೀತಿಯಿಂದ ವಂಚಿತಳಾಗಿ ಇಂಚರ ಪಡುತ್ತಿದ್ದ ಪಾಡನ್ನು ನೋಡಿದ್ದ ರಶ್ಮಿಗೆ ಈಗ ಸಿದ್ದುವನ್ನು ಕೂಡ ಹಾಗೆ ನೋಡೋಕೆ ಇಷ್ಟ ಇರಲಿಲ್ಲ. ಇವರನ್ನು ಒಪ್ಪಿಸಲು ಯಾವ ಮಾರ್ಗವೂ ತೋಚದೇ ಇದ್ದಾಗ, ಬೇಡ ಅಂಕಲ್, ನನ್ನಿಂದ ಅಪ್ಪ ಮಗ ದೂರ ಆಗೋದು ಬೇಡ. ನಿಮ್ಮಿಂದ ದೂರ ಆಗಿ ಒಂದು ಜೀವ ಪಡ್ತಿರೋ ಪಾಡೇ ಸಾಕು. ಮತ್ತೆ ಆ ಜಾಗದಲ್ಲಿ ಸಿದ್ದು ಅವರನ್ನು ಸಹ ನೋಡೋಕೆ ಇಷ್ಟಪಡಲ್ಲ. ಇನ್ನು 6 ತಿಂಗಳು ಸಹ ಆಗಿರದ ನಮ್ಮ ಪ್ರೀತಿಗಿಂತ 29 ವರ್ಷ ಸಾಕಿ ಸಲುಹಿದ ನಿಮ್ಮ ಪ್ರೀತಿ ದೊಡ್ಡದು. ನಾನೇ ಅವರಿಂದ ದೂರ ಹೋಗ್ತೀನಿ ಅಂಕಲ್ ಎಂದು ಅವರಿಗೆ ಕೈ ಮುಗಿದು ತನ್ನ ಕಣ್ಣೀರನ್ನು ಒರೆಸಿಕೊಂಡು ಹೊರಡೋಕೆ ಹಿಂದೆ ತಿರುಗಿದಳು. ನಿಲ್ಲೋ ಎಂಬ ಶಂಕರ್ ಅವರ ಧ್ವನಿಗೆ ಹಿಂದೆ ತಿರುಗಿ ನೋಡುತ್ತಾಳೆ. ನೀನು ಸುಮ್ಮನೆ ಹೋಗೋದೇನೂ ಬೇಡ, ತಗೋ ಈ ಚೆಕ್, ನಿನ್ನ ಮುಂದಿನ ಭವಿಷ್ಯಕ್ಕೆ ಉಪಯೋಗಕ್ಕೆ ಬರುತ್ತೆ ಎಂದು ಅದೇ ಬ್ಲ್ಯಾಂಕ್ ಚೆಕ್ಕನ್ನು ಕೊಡೋಕೆ ಬರುತ್ತಾರೆ. ಬೇಡ ಅಂಕಲ್, ನನಗೆ ಹಣದ ಅವಶ್ಯಕತೆ ಇಲ್ಲ. ಅಷ್ಟು ಮೀರಿ ನಿಮಗೆ ಕೊಡಲೇಬೇಕು ಅನಿಸಿದರೆ ಯಾರಿಗೆ ದುಡ್ಡಿನ ಅವಶ್ಯಕತೆ ಇರುತ್ತೋ ಅವ್ರಿಗೆ ಕೊಟ್ಬಿಡಿ ಎಂದು ಬಿಕ್ಕಳಿಸಿದಳು. ಇಷ್ಟೇಳಿದ ಮೇಲೂ ನಿನಗೆ ಬೇಡ ಅಂದರೆ ಬೇಡ ಬಿಡು. ಹಾಗೆ ಇನ್ನೊಂದು ವಿಷಯ, ನಮ್ಮಿಬ್ಬರ ನಡುವೆ ನಡೆದ ಮಾತುಕತೆಯನ್ನು ನೀನು ಯಾರಿಗೂ ಹೇಳೋ ಹಾಗಿಲ್ಲ, ಅದರಲ್ಲೂ ಮುಖ್ಯವಾಗಿ ಸಿದ್ದುಗೆ. ಆಮೇಲೆ ಅವನಿಂದ ದೂರ ಆಗೋಕೆ ನಾನು ನಿನಗೆ 1 ತಿಂಗಳ ಕಾಲಾವಕಾಶ ಕೊಡ್ತಾ ಇದ್ದೀನಿ ಎಂದು ಅವರ ಮಾತು ಮುಗಿಸಿದರೆ, ಆಯಿತು, ನೀವು ಹೇಳಿದ ಹಾಗೆ ಆಗಲಿ ಎಂದು ಅಳುತ್ತಾ ಅಲ್ಲಿಂದ ಒಳಗೆ ಹೋದಳು. ಅವಳು ಹೋಗೋದನ್ನು ನೋಡಿದ ಶಂಕರ್ ಅವರ ಮುಖದಲ್ಲಿ ನಗು ಅರಳಿತ್ತು. ಮುಂದುವರಿಯುವುದು.